Hi friends, welcome back my YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ಹೊಸ ಗಿಡವನ್ನು ಯಾವಾಗ ನೆಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಅಂದರೆ ತುಂಬ ಮಂದಿ ಹಿಂದಿನ ವಿಡಿಯೋದಲ್ಲಿ ನನಗೆ ಕಮೆಂಟ್ಸಲ್ಲೆಲ್ಲ ಕೇಳಿದರು, ನಾವು Mallige ಕೃಷಿ ಮಾಡಬೇಕಾದ್ರೆ, Mallige ಕೃಷಿ ಅಂತಲ್ಲ, ನಾವು ಹೀಗೆ ಕೂಡ ಏನಾದರೂ Mallige ಗಿಡ ನೆಡಬೇಕಂದ್ರೆ ಯಾವ ಟೈಮ್ ಬರಬೇಕಂತ ಕೇಳ್ತಾ ಇದ್ದರು. ಅದು ಕೆಲವು ಬೇರೆ ಬೇರೆ ವೀಡಿಯೋ ಎಲ್ಲ ನೋಡಿದ್ದೆ, ಬೇರೆ ಬೇರೆ ಚಾನಲೆಲ್ಲ ಅದು ಅಕ್ಟೋಬರ್ ಬರಬೇಕು, ಜನವರಿ ಬರಬೇಕು, ಆ ಥರ ಎಲ್ಲ ಹೇಳ್ತಾ ಇದ್ದರು. ನನ್ನ ಪ್ರಕಾರ ಗಿಡ ನೆಡಲಿಕ್ಕೆ ಅಂದರೆ ಇವಾಗ ನೋಡಿ ಬಿಸಿಲು ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆ. ಒಂದು 4 ಡೇಸ್ ಆಯಿತು ಬಿಸಿಲು ಬಿದ್ದು, ಅಂದರೆ ಒಂದು ಬಾರಿ ಕೂಡ ಮಳೆ ಬರಲಿಲ್ಲ. ಒಂದು 4 ದಿವಸ ಆಯಿತು ಬಿಸಿಲು ತುಂಬ ಚೆನ್ನಾಗಿ ಬಂದಿದೆ. ಗಿಡ ಕೂಡ ನೋಡಿ ತುಂಬ ಹಸಿರಾಗಿ ಕಾಣ್ತಾ ಇರ್ಬೋದು ನಿಮಗೆ. ಎಲ್ಲ ಗಿಡದಲ್ಲಿ ಮೊಗ್ಗಿಲ್ಲ, ಸ್ವಲ್ಪ ಸ್ವಲ್ಪ ಆಗ್ತಾ ಇದೆ ಅಷ್ಟೇ, ಚಿಗುರ್ತಾ ಇದೆ ಗಿಡ. ಹಾಗೆ ನೋಡಿ ನಿಮಗೆ ಬಿಸಿಲಿಗೆ ಇರುವಂಥ ಗಿಡ ಇದೆ ಅಲ್ವಾ, ಅದು ಸ್ವಲ್ಪ ಯೆಲ್ಲೋ ಕಲರಲ್ಲಿ ಕಾಣ್ತಾ ಇರ್ಬೋದು, ಅಷ್ಟು ಹಳದಿ ಆಗಿಲ್ಲ ಅದು. ಬಿಸಿಲಿಗೆ ನಾವು ವೀಡಿಯೋ ಮಾಡುವಾಗ ಗಿಡ ಚಿಗುರು ಇದೆ ಅಲ್ವಾ, ಅದು ಸ್ವಲ್ಪ ಜಾಸ್ತಿ ಯೆಲ್ಲೋ ಥರ ಕಾಣುತ್ತೆ ನಿಮಗೆ. ಅಷ್ಟೇನು ಎಲ್ಲೋ ಆಗಿಲ್ಲ, ಚಿಗುರ್ತಾ ಇದೆ, ಮೊಗ್ಗೆ ಎಲ್ಲ ಬರ್ತಾ ಇದೆ ಅಷ್ಟೇ. ಹಾಗೆ ಹೂವು ಕೂಡ ಇವಾಗ ತುಂಬ ಇಲ್ಲ, ನನಗೆ ಇವತ್ತೊಂದು ಅರ್ಧ ಚೆಂಡಿನಷ್ಟು ಸಿಕ್ಕಿದೆ. ಇವಾಗ ರೇಟ್ ಕೂಡ ಇದೆ, ಅಂದರೆ ಒಂದು ಚೆಂಡಿಗೆ 250 ಈ ಥರ ಎಲ್ಲ ಇದೆ. ಹಾಗೆ ಆ ಕಡೆ ಪೇಟೆಗೆಲ್ಲ ಹೋಗಲಿಕ್ಕಿದ್ರೆ ಕೊಟ್ಟು ಬರೋದು. ನಾನು ನಿನ್ನೆ ಮೊನ್ನೆ ಕೊಟ್ಟಿದ್ದೆ, ನಿನ್ನೆ ಕೊಡಲಿಲ್ಲ. ಹಾಗೆ ಇವತ್ತು ಕೂಡ ಒಂದು ಅರ್ಧ ಮುಕ್ಕಾಲು ಚೆಂಡಿನಷ್ಟಿದೆ, ಅದನ್ನು ಕೂಡ ಕೊಡುವ ಅಂತ ಕೊಯ್ದೆಲ್ಲ ಆಯಿತು, ಇನ್ನು ಕಟ್ಟಬೇಕಷ್ಟೇ. ಹಾಗೆ ಒಂದು ಸಣ್ಣದಾಗಿ ವಿಡಿಯೋ ಕೂಡ ಮಾಡ್ತಾ ಇದ್ದೇನೆ. ಚಿಗುರು ಕೂಡ ಚೆನ್ನಾಗಿ ಬಂದಿದೆ. ಹಾಗೆ ಇನ್ನು ಮುಂದಿನ ದಿವಸದಲ್ಲಿ ಕೂಡ ಒಳ್ಳೆ ಹೂವು ಬರ್ಬೋದು. ನಾನು ನೋಡಿದ್ದು ಈ ಗಿಡ ನೋಡಿ, ಹೊಸ ಗಿಡ ನೆಟ್ಟದ್ದು ಕಾಣ್ತಾ ಇದೆ ಅಲ್ವಾ ನೋಡಿ. ಇದು ಗಿಡ ಇವಾಗ ಅಂದರೆ ಇವಾಗ ನೆಟ್ಟ ಗಿಡ ಅಲ್ಲ ಇದು, ನಾನು ಆಲ್ಮೋಸ್ಟ್ ಒಂದು ಜುಲೈಯಲ್ಲಿ ನೆಟ್ಟದ್ದು. ಜುಲೈಯಲ್ಲಿ ಅಂದರೆ ಇಲ್ಲಿ ಹೊರಗಡೆ ತಗೊಂಡು ಬಂದು ಈ ಥರ ಇಟ್ಟದ್ದು ನಾನು ಮೊನ್ನೆ, ಅಂದರೆ ಮೊನ್ನೆಯಿಂದ ಹೇಗೂ 4 ದಿವಸ ಬಿಸಿಲಿದೆ ಅಲ್ವಾ, ಹಾಗೆ ಸ್ವಲ್ಪ ಬಿಸಿಲಿಗೆ ಇಡುವ ಅಂತ ತಂದು ಇಟ್ಟದ್ದು. ಜಾಗ ಕೂಡ ಇಲ್ಲ, ಹಾಗೆ ಇಲ್ಲಿ ಕಾಂಪೌಂಡಿನ ಮೇಲೆಲ್ಲ ತಂದು ಇಟ್ಟಿದ್ದೇನೆ. 10-15 ಗಿಡ ನೆಟ್ಟಿದ್ದೇನೆ ನಾನು ಈ ಥರ. ಅದು ಅಂದರೆ ನೆಟ್ಟೊಂದು 2 ತಿಂಗಳು ಕಳೀತು, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 3 ತಿಂಗಳಾಗ್ತಾ ಬಂತು. ಆದರೂ ಚಿಗುರುದಿಲ್ಲ. ಅಂದರೆ ನಾವು ಮಳೆಗಾಲದಲ್ಲಿ ನೆಟ್ಟ ಗಿಡ ಚಿಗುರುದೇ ಇಲ್ಲ, ಹೇಗೆ ನೆಟ್ಟಿರ್ತೇವೋ ಹಾಗೆ ಇರುತ್ತೆ. ಈಗ ಬಿಸಿಲು ಬಂದಾಗ ನೋಡಿ ಇದು ತುಂಬ ನಿಮಗೆ ಚೆನ್ನಾಗಿ ಚಿಗುರಿದ ಹಾಗೆ ಕಾಣ್ತಾ ಇರ್ಬೋದು. ಅಂದರೆ ಬಿಸಿಲಿಗೆ ಇಟ್ಟೊಂದು 3-4 ಡೇಸ್ ಆದದಷ್ಟೇ, ಅಷ್ಟು ಬೇಗ ಕೂಡ ಚಿಗುರೆಲ್ಲ ಬರ್ತಾ ಇದೆ. ಅಂದರೆ Mallige ಗಿಡಕ್ಕೆ ಬಿಸಿಲು ಅತಿ ಮುಖ್ಯ ಅಂತ ಹೇಳೋದು ಇದಕ್ಕೆ. ಅಂದರೆ ಬಿಸಿಲಿಗೆ ಇಟ್ಟಾಗ ಚಿಗುರು ಕೂಡ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಹೂ ಕೂಡ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಹಾಗೆ ಇದು ಹೊಸ ಗಿಡ ನೆಡುವವರಿಗೆ, ಅಂದರೆ ಹೊಸದಾಗಿ Mallige ಗಿಡ ನೆಡುವವರು ಯಾರಾದರೂ ಇದ್ದರೆ ನೀವು ಸೆಪ್ಟೆಂಬರಲ್ಲಿ, ಅಂದರೆ ಜುಲೈ ಆಗಸ್ಟ್ವರೆಗೆ ನಮಗೆ ಮಳೆ ಇಲ್ವಿ, ಈ ಕಡೆ ತುಂಬ ಮಳೆ ಇದೆ ಅಲ್ವಾ, ಇದಕ್ಕೆ ಬಿಸಿಲು ಬೇಕಾಗಿರೋದ್ರಿಂದ ನಾವು ಇವಾಗ ಇದು ಸೆಪ್ಟೆಂಬರಲ್ಲಿ ಇದ್ದೇವೆ, ಇದು ಸೆಪ್ಟೆಂಬರಲ್ಲಿ ನೆಡ್ಬೋದು, ಇವಾಗ ಸ್ಟಾರ್ಟ್ ಮಾಡ್ಬೋದು ನೀವು. ಅಂದರೆ ಗಿಡ ಎಲ್ಲ ಇಲ್ಲದವರು ನರ್ಸರಿಯಿಂದ ತಗೊಂಡು ಬಂದು ಈ ಥರ ಗ್ರೋ ಬ್ಯಾಗಲ್ಲಿ ಹಾಕಿಲ್ಲ ಗಿಡ ನೆಡಬೇಕು. ನೋಡಿ ಇದು ಎಲ್ಲ ಗಿಡವನ್ನು ಇದೆಲ್ಲ ಸಣ್ಣ ಬ್ಯಾಗಲ್ಲಿ ಹಾಕಿದ್ದು ನಾನು. ಈ ಬಾರಿ ಒಂದು ಡಿಸೆಂಬರಲ್ಲಿ ಇದನ್ನು ರಿಪಾಟಿಂಗ್ ಕೂಡ ಮಾಡಲಿಕ್ಕಿದೆ. ಹಾಗೆ ಯಾರಾದರೂ ನೆಡುವವರಿದ್ದರೆ ಇವಾಗ ಒಳ್ಳೆಯ ಸಮಯ. ಅಂದರೆ ಸೆಪ್ಟೆಂಬರಿಂದ ನಿಮಗೊಂದು ಡಿಸೆಂಬರ್ ಜನವರಿ ತನಕ ನೆಡ್ಬೋದು. ಮಾರ್ಚ್ ಏಪ್ರಿಲಲ್ಲೂ ನೆಡುವವರಿದ್ದಾರೆ. ನೆಟ್ಟರೆ ನಿಮಗೆ ಹೂವು ಅಂದರೆ ಏಪ್ರಿಲಲ್ಲಿ ಮೇ ಆನಂತರ ಮತ್ತೆ ಮಳೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನೀವೊಂದು ಅಕ್ಟೋಬರ್ ಡಿಸೆಂಬರ್ ಒಳಗೆ ನೆಟ್ಟರೆ ಒಳ್ಳೆಯದಂತ ನಾನು ಹೇಳ್ತಾ ಇರೋದು. ಅಂದರೆ ನಿಮಗೆ ಮತ್ತೊಂದು ಹೂವು ಚೆನ್ನಾಗಿ ಗಿಡ ಚಿಗುರಿ ಹೂವು ಬರಲಿಕ್ಕೊಂದು 3 ಮಂತ್ಸ್ ಅದು ಸ್ಟಾರ್ಟಿಂಗ್ ಆಗ್ತದೆ, 1.5 ತಿಂಗಳಿಗೆ ಹೂವು ಆಗ್ತದೆ ಒಂದೊಂದು. ನಮಗೆ ಒಳ್ಳೆಯ ಹೂವು ಆಗಬೇಕಂತ ಹೇಳಿದರೆ ಒಂದು 4-5 ಮಂತ್ಸ್ ಅದು ಬೇಕು. ತುಂಬ ಹೂವು ಆಗಬೇಕಂದ್ರೆ ಒಂದು ಬಿಸಿಲಿರುವಾಗ ನಾವು ನೆಟ್ಟರೆ ಒಳ್ಳೆಯದು. ಅಂದರೆ ಇವಾಗ ನೆಟ್ಟರೆ ನಮಗೆ ಡಿಸೆಂಬರ್ ಜನವರಿ ಆಗುವಾಗ ಒಳ್ಳೆ ಚಿಗುರು ಬರ್ತದೆ. ಫೆಬ್ರವರಿ ಮಾರ್ಚ್ ಏಪ್ರಿಲ್ ಅಂದರೆ ಮಾರ್ಚ್ ಏಪ್ರಿಲ್ ಮೇಯಲ್ಲಿ ತುಂಬ ಹೂ ಬರ್ತದೆ. ಆವಾಗ ಫಂಕ್ಷನ್ ಕೂಡ ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ನೋಡಿದ್ದು ನೆಲದ ಮೇಲೆ Mallige ಗಿಡ ನೆಡುವ ವಿಧಾನ ಅಂತ ಅವತ್ತೊಂದು ವೀಡಿಯೋ ಹಾಕಿದ್ದೆ ಅಲ್ವಾ ನಿಮಗೆ. ಆ ಗಿಡ ಅವತ್ತು ನೋಡುವಾಗ ನೋಡಿ ಇಷ್ಟು ಚೆನ್ನಾಗಿ ಸಣ್ಣದಿತ್ತಲ್ಲ, ಇವಾಗ ನೋಡಿದ್ದು ಎಷ್ಟು ದೊಡ್ಡದಾಗಿದೆ ಗಿಡ ಅಂತ. ಹಾಗೆ ಇದನ್ನು ಕೂಡ ತೋರಿಸ್ತಾ ಇದ್ದೇನೆ. ಈ ಗಿಡದ ಬುಡದಲ್ಲಿ ತುಂಬ ಹುಲ್ಲೆಲ್ಲ ಬಂದಿತ್ತು, ಇವಾಗ ಕ್ಲೀನ್ ಮಾಡಿ ಸ್ವಲ್ಪ ಆಗಿದೆ. ಹಾಗೆ ನಿಮಗೆ ಕ್ಲೀನಾಗಿ ಕಾಣ್ತಾ ಇರ್ಬೋದು. ಅಂದರೆ ಮೊನ್ನೆ ತುಂಬ ಮಳೆ ಬರುವಾಗ ಫುಲ್ಲು ಹುಲ್ಲೇ ಮುಚ್ಚಿ ಹೋಗಿತ್ತು, ಇವಾಗ ಸ್ವಲ್ಪ ಗಿಡ ಕಾಣ್ತಾ ಇದೆ ನೋಡಿ. 3 ಗಿಡ ಮಾತ್ರ ನೆಟ್ಟದ್ದು ನಾನು, ಮತ್ತೆಲ್ಲ ಇರೋದು ಗ್ರೋ ಬ್ಯಾಗಲ್ಲಿ. ನೋಡಿ ಈ ಥರ ಗ್ರೋ ಬ್ಯಾಗಲ್ಲಿ ನೆಟ್ಟಿರುವಂಥದ್ದು. ಓಕೆ, ಯಾರಾದರೂ ಗಿಡ ನೆಡುವವರಿದ್ದರೆ ಇವಾಗಲೇ ನಿಮ್ಮ ಗಿಡವನ್ನು ನೆಡಿ ಕೃಷಿ ಆರಂಭಿಸಿ. ಹಾಗೆ ಯಾರಾದರೂ ಹೊಸೊಬ್ಬರು ನನ್ನ ವೀಡಿಯೋವನ್ನು ನೋಡಿದರೆ ಪ್ಲೀಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಮತ್ತೆ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Okay friends, thank you, bye.